ಹಗರಿಬೊಮ್ಮನಹಳ್ಳಿ ಶಾಸಕ ನೇಮಿರಾಜ್ ನಾಯ್ಕ್ ಅವರು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸೂರ್ಯ ಚಂದ್ರ ಇರುವಷ್ಟು ಸತ್ಯ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಣ್ಣ ಸಿಎಂ ಆಗೋದು ಅಷ್ಟೇ ಸತ್ಯ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಕುಮಾರಣ್ಣ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯಕ್ಕೆ ಬರಲೇಬೇಕು. ಬಡವರು, ರೈತಾಪಿ ವರ್ಗ ಮತ್ತು ಮಹಿಳೆಯರ ಪರವಾಗಿ ಕೆಲಸ ಮಾಡುವ ವ್ಯಕ್ತಿ ಕುಮಾರಣ್ಣ ಎಂದು ನೇಮಿರಾಜ್ ನಾಯ್ಕ್ ಹೇಳಿದ್ದಾರೆ. ಹೀಗಾಗಿ ನಾವೆಲ್ಲರೂ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಒತ್ತಾಯ ಮಾಡುತ್ತಿದ್ದೇವೆ. ಹಿರಿಯ ಶಾಸಕರು, ಬುದ್ಧಿಜೀವಿಗಳು ಸೇರಿದಂತೆ ಎಲ್ಲರೂ ಕೂಡ ಅವರು ರಾಜ್ಯ ರಾಜಕಾರಣಕ್ಕೆ ಮರಳಬೇಕು ಎಂದು ಒತ್ತಾಯಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಕೋಟೆ ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ.
ಚುಕ್ಕಾಣಿ ಹಿಡಿಬೇಕು. ಯಾಕೆ ಹಿಡಿಬೇಕು ಅನ್ನುವಂಥದ್ದಾದ್ರೆ, ಬಡ ಜನತೆ, ಕೂಲಿ ಕಾರ್ಮಿಕರು, ನಮ್ಮ ಅಕ್ಕ ತಂಗಿ ತಾಯಂದ್ರು, ರೈತಾಪಿ ವರ್ಗ ಎಲ್ಲರೂ ಸುಖಿಯಾಗಿ ಇರಬೇಕು ಅಂತ ಹೇಳಿದ್ರೆ, ಅವರು ರೈತರ ಬಗ್ಗೆ, ಬಡವರ ಬಡವರ ಬಗ್ಗೆ ಇರುವಂತ ಕಳಕಳಿ, ಅವರಿಗಿರುವಂತ ಆ ಏನು ಆ ಬಡವರ ಬಗ್ಗೆ ಆಸಕ್ತಿ ಏನದಲ್ಲ, ಅಂತ ವ್ಯಕ್ತಿಗಳು ಇವತ್ತು ಈ ರಾಜ್ಯದ ಚುಕ್ಕಾಣಿಯನ್ನ ಮಾನ್ಯ ಕುಮಾರಣ್ಣ ಅಂತವ್ರ ಕೈಗೆ ಸಿಕ್ಕರೆ ನಿಜಕ್ಕೂ ಕೂಡ ನೀರಾವರಿ ಯೋಜನೆ ಆಗತ್ತೆ, ಮನೆಗಳು ಕೊಡ್ತಾರೆ, ಬಡ ಬಗ್ಗರ ಮನಿ ಬಾಗಿಲಿಗೆ ಬಂದು ಗುರ್ತಿಸಿ ಕೆಲಸ ಮಾಡುವಂತದ್ದು ಕೂಡ ಆಗ್ತದೆ.
ಈಗ ತಾವೆಲ್ಲ ಶಾಸಕರು ಒತ್ತಡ ಹೇರ್ತಾ ಇದ್ದಾರೆ ಸರ್, ಯಾಕಂದ್ರೆ ಅವ್ರು ಕೇಂದ್ರ ಮಂತ್ರಿ ಆಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅವ್ರಿಗೆ ಇಲ್ಲಿ ಬರ್ರಿ ಅಂತ ಹೇಳಿ ನೀವೇನು ಒತ್ತಡ
ಹ್ಮ್ ನಾವು ನಾವು ಎಲ್ಲಾ ಶಾಸಕರು, ಇಡೀ ರಾಜ್ಯದ ಎಲ್ಲ ಹಿರಿಯರು, ನಾಗರಿಕರು, ಬುದ್ಧಿಜೀವಿಗಳು, ರೈತಾಪಿ ವರ್ಗ ಮತ್ತೆ ಎಲ್ಲಾ ವರ್ಗದವರು ಕೂಡ ಕುಮಾರಣ್ಣವರು ರಾಜ್ಯಕ್ಕೆ ಬರ್ಲಿ, ಎಲ್ಲರ ಆಸಕ್ತಿ ಇದೆ, ಜನರ ಆಸಕ್ತಿ ಇದೆ, ಅವ್ರ ಮೇಲೆ ನಂಬಿಕೆ ಕೂಡ ಇದೆ. ಅವರು ಈ ರಾಜ್ಯದ ಚುಕ್ಕಾಣಿ ಹಿಡಿಬೇಕು. ಯಾಕೆ ಹಿಡಿಬೇಕು ಅನ್ನುವಂಥದ್ದಾದ್ರೆ, ಬಡ ಜನತೆ, ಕೂಲಿ ಕಾರ್ಮಿಕರು, ನಮ್ಮ ಅಕ್ಕ ತಂಗಿ ತಾಯಿ.